ಇದು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳು ತಪವಗೈದ ಶಿಷ್ಯ ಭಕ್ತರನ್ನು ಹರಸಿದ ಹಾಗೂ ಬ್ರಹ್ಮಲೀನರಾದ ಪುಣ್ಯಭೂಮಿ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಸನ್ಯಾಸ ದೀಕ್ಷೆ ಪಡೆದ ಪವಿತ್ರ ಸ್ಥಳ. ಸಪರಿವಾರ ತಪೋರಾಮನ ಸಾನ್ನಿಧ್ಯವಿರುವ ಇಂತಹ ದಿವ್ಯ ಪರಿಸರದಲ್ಲಿ ಉದಯಿಸಲಿದೆ ಸುಸಜ್ಜಿತ ಸುಂದರ ಭವನ ಪುನರ್ವಸು. Girinagara ಶಾಖಾ ಮಠದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಸುವಾಗ ಉಂಟಾಗುವ ಹೆಚ್ಚಿನ ಅವಶ್ಯಕತೆಗಳನ್ನು ಗಮನಿಸಿ ವ್ಯವಸ್ಥೆಯನ್ನು ವಿಸ್ತಾರಗೊಳಿಸುವುದಕ್ಕಾಗಿ ಬಹುಮಹಡಿಯ ಭವ್ಯ ಸೌಧವೊಂದು ಉದಯಿಸುತ್ತಿದ್ದು ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಪುನರ್ವಸು ಸೌಧದಲ್ಲಿ ಏನೇನಿರಲಿದೆ? Punarvasu Bhavana ನಿರ್ಮಾಣದಿಂದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ವಿಶಾಲ ಸ್ಥಳಾವಕಾಶ ದೊರೆಯಲಿದೆ. ಎಲ್ಲ ಸಭೆ ಸಮಾರಂಭಗಳಿಗೆ ಅನುಕೂಲಕರ ಸುಂದರ ಸ್ಥಳ ಇದಾಗಲಿದೆ. ಬೆಂಗಳೂರಿನ ಶಿಷ್ಯ ಭಕ್ತರಿಗೆ ಒಂದು ಹೆಮ್ಮೆಯ ಅನುಬಂಧ ಭವನವಾಗಲಿದೆ. ಭವನ ನಿರ್ಮಾಣದ ಅಂದಾಜು ವೆಚ್ಚ ಏಳೂವರೆ ಕೋಟಿಗಳು. ಈಗಾಗಲೇ ಎರಡೂವರೆ ಕೋಟಿಗಳಷ್ಟು ಮೊತ್ತದಲ್ಲಿ ಬಹುಮಹಡಿಯ ಕಾರ್ಯ ಪೂರ್ಣವಾಗಿದ್ದು, ಭವನವನ್ನು ಪೂರ್ಣಗೊಳಿಸಿ ಸುಂದರವಾಗಿಸಲು ಇನ್ನೂ ಐದು ಕೋಟಿಗಳ ಅವಶ್ಯಕತೆ ಇದೆ. ಸತ್ಕಾರ್ಯ ಪ್ರೋತ್ಸಾಹಕರಾದ ತಾವು ಭವನ ನಿರ್ಮಿತಿಯಲ್ಲಿ ಹಲವು ರೀತಿಯಲ್ಲಿ ಭಾಗಿಯಾಗಬಹುದು. ಮೊದಲನೆಯದಾಗಿ ಈ ಕೆಳಕಂಡ ಅವಶ್ಯಕತೆಗಳ ವೆಚ್ಚವನ್ನು ಭರಿಸಬಹುದು. ಸುವಸ್ತು ಸಮರ್ಪಣೆಗೂ ಅವಕಾಶವಿದ್ದು, ದಾನಿಗಳು ಭವನ ನಿರ್ಮಾಣದ ಮೂಲಭೂತ ಪದಾರ್ಥಗಳಾದ ಇಟ್ಟಿಗೆ, ಮರಳು, ಉಕ್ಕು ಮತ್ತು ಕಲ್ಲುಗಳನ್ನು ಸಮರ್ಪಿಸಬಹುದು. ವಿಶೇಷ ದಾನಿಗಳಿಗೆ ವಿಶೇಷ ಸೌಲಭ್ಯಗಳೂ ಇರುತ್ತದೆ. ಬನ್ನಿ, ಕೈಜೋಡಿಸಿ. ಈ ನಿರ್ಮಾಣ ಕಾರ್ಯದಲ್ಲಿ ನಮ್ಮ ನಿಮ್ಮದು ಒಂದೊಂದು ಚದರಡಿಯ ಸೇವೆಯಾದರೂ ಇರಲಿ.